ನಮಸ್ಕಾರ. ಈಗ ನೆಕ್ಕಿಗೆ ಪೈಪಿಂಗ್ ಹೊಲಿಯೋಣ. ಮೊದಲು ನೋಡಿ, ಇದು ಸರಿ ಮಾಡ್ಕೊಂಡು ಆಯಿ ಪಟ್ಟಿ ನೆಕ್ ಪಟ್ಟಿ ಸರಿ ಇದೆಯೋ ನೋಡಿ. ಹೆಚ್ಚು ಕಮ್ಮಿ ಇದ್ದರೆ ಒಂಚೂರು ಕಟ್ ಮಾಡಿ ತೆಗಿಬೇಕು. ನೋಡಿ, ನೆಕ್ಕು ಹೀಗೆ ಇದ್ದರೆ ಇದು ಕಾಟನ್ ಬಟ್ಟೆ ಅಲ್ವಾ, ಇದು ನೋಡಿ ಜಗ್ ಬರುತ್ತೆ. ಹಾಗಾಗಿ ನಾನು ಸುತ್ತಲೂ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ನೋಡಿ, ಈಗ ನೋಡಿ ಜಗ್ ಬರೋದಿಲ್ಲ. ನೋಡಿ, ಈಗ ನಾನೇನೆಲ್ಲ ಪಟ್ಟಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಪೈಪಿಂಗ್ ಮಾಡಲಿಕ್ಕೆ, ಅದೆಲ್ಲ ಜಾಯಿಂಟ್ ಮಾಡ್ತೀನಿ. ಮೊದಲು ಒಂದು ಪಟ್ಟಿ ತಗೊಂಡು ಅದರ ಮೇಲ್ಮುಖವಾಗಿ ಇಟ್ಕೋಬೇಕು. ಅದ್ರ ಮೇಲೆ ಇನ್ನೊಂದು ಕ ಪಟ್ಟಿ ಉಲ್ಟಾ ಇಟ್ಕೊಂಡು ನೋಡಿ, ಹೀಗೆ ಏನು ನಾನು ಕ್ರಾಸ್ನಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಆ ಚೂಪ ಕಡೆ ಇನ್ನೊಂದು ಪಟ್ಟಿ ಸ್ಟ್ರೇಟ್ ಬ ಸೀದಾ ಇರೋ ಭಾಗ ಇರುವಂಗೆ ನೋಡ್ಕೋಬೇಕು. ನೋಡಿ, ಹೀಗೆ ಇದ್ರ ಚೂಪು ಮುಖ ಮೇಲ್ಮುಖ ಬರಬೇಕು, ಒಂದರ ವಿರುದ್ಧ ದಿಕ್ಕಿನಲ್ಲಿ ಇರಬೇಕು ಎರಡು. ಹೀಗೆ ನೋಡಿ, ಅದ್ರ ಮೇಲೆ ಉಲ್ಟಾ ಇಟ್ಕೊಂಡು ಒಂದು ಸ್ಟಿಚ್ ಹಾಕ್ತೀನಿ. ಈಗ ಈ ಕೂಡಿಸಿದ ಪಟ್ಟಿಯ ಮತ್ತೆ ಸೀದಾ ಮಾಡಿಕೊಂಡು ಅದ್ರ ಮೇಲೆ ಇನ್ನೊಂದು ಪಟ್ಟಿ ಮೊದಲಿನ ಪಟ್ಟಿ ಹಾಗೆ ಜಾಯಿಂಟ್ ಮಾಡ್ತೀನಿ. ಹೀಗೆ ಎಲ್ಲ ಪಟ್ಟಿನೂ ಜಾಯಿಂಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಉದ್ದದ ಪಟ್ಟಿ ತಯಾರಾಯಿತು ಎಲ್ಲ ಜಾಯಿಂಟ್ ಮಾಡಿದ ಮೇಲೆ. ಈಗ ಏನಾದ್ರು ಸೈಡಿಗೆ ಸ್ವಲ್ಪ ಎಕ್ಸ್ಟ್ರಾ ಬಂದಿದ್ದಿದ್ರೆ ಅದರೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ಒಂದು ಕಡೆ ಪಟ್ಟಿ ಒಂದು ಕಡೆ ಈಗ ಕ್ರಾಸ್ನಲ್ಲಿ ಇರುತ್ತಲ್ಲ, ಅದನ್ನು ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಳೆ. ಕಟ್ ಮಾಡಿಕೊಂಡು ಪಟ್ಟಿಯ ಬ್ಲೌಸಿನ ಮೇಲ್ಮುಖದ ಮೇಲೆ ಉಲ್ಟಾ ಇಟ್ಕೊಂಡು ಒಂದು ಅರ್ಧ ಇಂಚಾಗೋಷ್ಟು ಹೊರಗೆ ತಗೋಬೇಕು. ಹೊರ ತಗೊಂಡು ಐ ಪಟ್ಟಿ ಕಡೆಯಿಂದ ಸೀದಾ ಒಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಒಂದು ಕಾಲು ಇಂಚಿಗೂ ಸ್ವಲ್ಪ ಕಮ್ಮಿ. ಪಟ್ಟಿ ಕೊಡುವಾಗ ನೋಡಿ ಹೇಗೆ ಇಟ್ಕೋಬೇಕಂತ, ನಮ್ಮ ಎಡಗೈ ಮೂರು ಬೆರಳು ಪಟ್ಟಿಯ ಮಧ್ಯ ಇಟ್ಕೋಬೇಕು. ಪಟ್ಟಿ ಮಧ್ಯ ಇಟ್ಕೊಂಡು ಪಟ್ಟಿ ಒಂಚೂರು ಬೆಂಡಾಗಬೇಕು. ಹಾಗೆ ಇಟ್ಕೊಂಡು ಹೊಲಿಯೋ ಕಡೆ ಪಟ್ಟಿ ಸ್ಟ್ರೇಟ್ ಬರುತ್ತೆ. ಹಾಗೇ ನಿಧಾನವಾಗಿ ಹೊಲ್ಕೊತ ಹೋಗಬೇಕು, ಗಡ್ಬಡೆ ಮಾಡಬಾರ್ದು. ನೋಡಿ, ಪಟ್ಟಿ ನೆಟ್ಟಗೆ ಮಾ ಇದು ಸಾರಿ ಬ್ಲೌಸ್ ನೆಟ್ಟಗೆ ಮಾಡ್ತಾ ಹೊಲಿತಾ ಹೋಗಬೇಕು. ಯಾವುದೇ ಕಾರಣಕ್ಕೆ ಪಟ್ಟಿ ಆಗಲಿ ಇಲ್ಲ ಬ್ಲೌಸ್ ಆಗಲಿ ಜಗ್ಗಬಾರ್ದು, ಜಗ್ಗರೆ ಕೊಟ್ಟೆ ಆಗಿಬಿಡುತ್ತೆ, ನೀಟಾಗಿ ಬರೋದಿಲ್ಲ.
ನೋಡಿ, ಹೀಗೆ ಬು ಹಿಂಭಾಗ ಮತ್ತು ಮುಂಭಾಗ ಏನು ಭುಜದ ಕಡೆ ಜಾಯಿಂಟ್ ಮಾಡಿದ್ದೀವಲ್ಲ, ಅದು ಹೊಲಿಗೆ ಆ ಕಡೆ ಭಾಗ ಬೆನ್ನ ಕಡೆ ಬರುವಂಗೆ ತಿರ್ಸ್ಕೊಂಡು ಹೊಲಿಗೆ ಮುಂದುವರಿಸ್ತಾ ಹೋಗಬೇಕು. ನೋಡಿ, ಹೀಗೆ ನೆಟ್ಟಿಗೆ ಇಟ್ಕೋಬೇಕು. ನೆಕ್ ಶೇಪ್ ರೌಂಡ್ ಇದೆ ಅಂತ ರೌಂಡಾಗಿ ಇಟ್ಕೊಂಡು ಪೈಪಿಂಗ್ ಪಟ್ಟಿ ಕೂಡಿಸ್ಲಿಕ್ಕೆ ಹೋಗಬಾರ್ದು. ನೋಡಿ, ಕೈ ಹೀಗೆ ಇಟ್ಕೊಂಡು ನಿಧಾನವಾಗಿ ಜಾಯಿಂಟ್ ಮಾಡ್ತಾ ಹೋಗಬೇಕು. ನೋಡಿ, ಹೀಗೆ ನೇರವಾಗಿ ತಗೋಬೇಕು ಬ್ಲೌಸಿನ ಭಾಗನ. ಅದ್ರ ಮೇಲೆ ಪೈಪಿಂಗ್ ಪಟ್ಟಿ ಇಟ್ಟು ನಿಧಾನವಾಗಿ ಕಾಲು ಇಂಚಿಗೂ ಒಂಚೂರು ಕಮ್ಮಿ ಹೊಲಿತಾ ಹೋಗಬೇಕು. ಮಧ್ಯ ಏನು ನಾವು ಒಂದು ಪಟ್ಟಿ ಇನ್ನೊಂದು ಪಟ್ಟಿ ಜಾಯಿಂಟ್ ಮಾಡಿದ್ದೀವಲ್ಲ, ಅದ್ರ ಜಾಯಿಂಟು ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ನಿಧಾನವಾಗಿ ಹೊಲಿಬೇಕು. ಇಲ್ಲ ಅಂದರೆ ಅದು ಒಂದೇ ಕಡೆ ಇಟ್ಕೊಂಡು ನಾವು ಹೊಲಿದು ಬಿಟ್ಟರೆ ಆಮೇಲೆ ನಮಗೆ ಪೈಪಿಂಗ್ ಮಾಡಬೇಕಾದ್ರೆ ಅಲ್ಲಿ ದಪ್ಪಾಗಿ ಹೊಲಿಯೋದು ಕಷ್ಟ ಆಗುತ್ತೆ, ಪೈಪಿಂಗ್ ನೀಟಾಗಿ ಬರೋದಿಲ್ಲ. ನೋಡಿ ಹೇಗೆ ನಾ ಕೈ ಇಟ್ಕೊಂಡಿದ್ದೇನೆ ಅಂತ. ಹಾಗೆ ಪಟ್ಟಿ ಒಂಚೂರು ಬೆಂಡ್ ಮಾಡಿಕೊಂಡು ಪಟ್ಟಿ ಮಧ್ಯ ಕೈ ಇಟ್ಕೊಂಡು ಹೊಲಿಯೋ ಭಾಗದಲ್ಲಿ ಸ್ಟ್ರೇಟ್ ಬರುತ್ತೆ, ಹೊಲಿತಾ ಹೋಗಬೇಕು. ನೋಡಿ, ನಾನೀಗ ಕಂಪ್ಲೀಟ್ ಪಟ್ಟಿಯ ಜಾಯಿಂಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈಗ ತುದಿಗೆ ಮತ್ತೆ ಎಕ್ಸ್ಟ್ರಾ ಇರೋದು ಒಂದು ಅರ್ಧ ಇಂಚು ಜಾಸ್ತಿ ಬಿಟ್ಟು ಕಟ್ ಮಾಡಿ ತೆಗಬೇಕು. ಸ್ಟಾರ್ಟಿಂಗ್ ಹೇಗೆ ಒಂದು ಅರ್ಧ ಇಂಚು ಜಾಸ್ತಿ ಇಟ್ಟಿದ್ವಲ್ಲ, ಹಾಗೆ ಇಲ್ಲಿ ಎಂಡಿಗೂ ಒಂದು ಅರ್ಧ ಇಂಚು ಜಾಸ್ತಿ ಇಟ್ಟು ಎಕ್ಸ್ಟ್ರಾ ಇರೋ ಪಟ್ಟಿಯ ಕಟ್ ಮಾಡಿ ತೆಗಿಬೇಕು. ನೋಡಿ, ಪಟ್ಟಿ ಕೂಡಿಸಿದ್ದಾಯಿತು. ಹೇಗೆ ಬಂತು ನೋಡಿ. ಈಗ ನಾವು ಸುತ್ತಲೂ ಒಂದು ಕಚ್ಚು ಹಾಕ್ಕೊಂಡು ಹೋಗಬೇಕು. ನೋಡಿ, ಹೊಲಿಗೆ ಕಟ್ಟಾಗದೇ ಇದ್ದಂಗೆ ನೋಡ್ಕೋಬೇಕು. ಕಟ್ ಮಾಡಿದ್ದಾಯಿತು. ಈಗ ಇದು ನೋಡಿ, ನಾನು ಎಕ್ಸ್ಟ್ರಾ ಅರ್ಧ ಇಂಚ್ ಬಿಟ್ಟಿದ್ದೀನಲ್ಲ, ಅದ್ರ ಒಳಮಗ್ಲಿ ಮಡ್ಚ್ಕೊಂಡು ಅದು ಹೊಲಿಗೆ ಆ ಕಡೆ ಭಾಗ ಇದೆಯಲ್ಲ ಅದರ ಪಟ್ಟಿ ಕಡೆ ಬರುವಂಗೆ ನೋಡ್ಕೋಬೇಕು. ಪಟ್ಟಿ ಕಡೆ ಬರುವಂಗೆ ತೂರ್ಕೋತಾ ಈಗ ಪಟ್ಟಿ ಮಡಚಿ ಒಂದು ಅರ್ಧ ಇಂಚು ಒಂಚೂರು ಕಮ್ಮಿ ಮಡ್ಚ್ಕೊಂಡು ಕಾಲು ಇಂಚಿನಕ್ಕಿಂತ ಹೆಚ್ಚು ಮಧ್ಯ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಹೀಗೆ ನೋಡಿ, ಜಾಯಿಂಟಿನ ಆ ಭಾಗ ಪಟ್ಟಿ ಕಡೆ ಬರುವಂಗೆ ನಿಧಾನವಾಗಿ ಒಳಗೆ ಕೈ ಹಾಕ್ಕೊಂಡು ಅದ್ರ ಮೇಲ್ಗಡೆ ತೂರಿಸ್ಕೊತಾ ನೋಡಿ ಉದ್ದಕ್ಕೂ ನಾನು ಪಟ್ಟಿಯ ಮಡಚಿ ಸ್ಟಿಚ್ ಹಾಕ್ಕೊಬತ್ತೆ. ನೋಡಿ, ಮತ್ತು ಎಂಡಿಗೆ ಎಕ್ಸ್ಟ್ರಾ ಬಿಟ್ಟಿದ್ದ ಮಡಚ್ಕೊಂಡು ನೀಟಾಗಿ ಪಟ್ಟಿ ಮಡ್ಚ್ಕೊಂಡು ಹೊಲಿಗೆ ಕಂಪ್ಲೀಟ್ ಮಾಡ್ತೀನಿ.
ಈಗ ಈಗ ಮಡ್ಚಿ ಹೊಲಿದ ಮೇಲೆ ಪಟ್ಟಿದೇನು ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ ಅದೆಲ್ಲ ನೀಟಾಗಿ ಕಟ್ ಮಾಡಿ ತೆಗೆಯೋಣ. ಕಟ್ ಮಾಡಬೇಕಾದ್ರೆ ಅಗದಿ ಹುಷಾರಿ ಇರಬೇಕು, ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಬ್ಲೌಸ್ ಕಟ್ಟಾಗಿಬಿಡುತ್ತೆ. ನೋಡಿ ಪಟ್ಟಿ ಕೂರಿಸಿದ್ದಕ್ಕೆ ಹೇಗೆ ಬಂತು. ಈಗ ಫೈನಲ್ ಪೈಪಿಂಗು ಮಾಡೋಣ. ನೋಡಿ ಹಿಂಭಾಗ ಮುಂಭಾಗ ಎರಡು ಹೀಗೆ ಪ ನೋಡಿ ನಾವೇನು ಮಧ್ಯ ಸ್ಟಿಚ್ ಹಾಕಿದ್ದೀವಲ್ಲ ಅಲ್ಲೇ ಮಡಚ್ಕೊಂಡು ನಿಧಾನವಾಗಿ ಕಪ್ ಜಾಯಿಂಟಿನ ಮಧ್ಯ ಬ್ಲೌಸು ಮತ್ತು ಪಟ್ಟಿ ಜಾಯಿಂಟ್ ಇದೆ ಅದು ಮಧ್ಯ ಸ್ಟಿಚ್ ಹಾಕೋತಾ ಬರಬೇಕು. ಮಷಿನ್ ನಿಲ್ಸ್ಕೊತ ನಿಲ್ಸ್ಕೊತಾ ನಿಧಾನವಾಗಿ ಹಾಕಬೇಕು. ಸ್ಟಾರ್ಟಿಂಗ್ ಅಂತೂ ಭಾಳ ಹುಷಾರಿ ಬೇಕು, ಯಾಕಂದರೆ ನಮ್ಮದು ಅಲ್ಲಿ ಆಯಿ ಪಟ್ಟಿ ಹುಕ್ ಪಟ್ಟಿ ಬಂದಿರುತ್ತಲ್ಲ ಅಲ್ಲಿ ದಪ್ಪ ಇರುತ್ತೆ. ಏಕ್ದಮ್ ಹೊಲಿಲಿಕ್ಕೆ ಹೋದರೆ ದಾರ ಕಟ್ಟಾಗುತ್ತೆ, ಇಲ್ಲ ಸೂಜಿ ಕಟ್ಟಾಗುತ್ತೆ. ಹಾಗಾಗಿ ಹುಷಾರಿ ಮೇಲೆ ಕೈಯಿಂದನೇ ವೀಲ್ ತಿರ್ಸ್ತಾ ಹೊಲ್ಕೋಬೇಕು. ಹೀಗೆ ಹೊಲಿಗೆ ಬಂದಲ್ಲೇ ಮಡಚ್ಕೊಂಡು ನಿಧಾನವಾಗಿ ಬ್ಲೌಸ್ ನೀಟ್ ಮಾಡ್ಕೊಳ್ತಾ ನೋಡಿ ಒಂದು ಕಡೆ ಕ ಹಿಂಭಾಗದಲ್ಲಿ ಒಂದು ಕಡೆ ಮುಂಭಾಗದಲ್ಲಿ ಕೈ ಇಟ್ಕೊಂಡು ನಿಧಾನವಾಗಿ ಹೊಲಿತಾ ಬರಬೇಕು. ನೋಡಿ ಎಡಗೈ ಹಿಂದೆ ಬ್ಲೌಸ್, ಬಲಗೈ ಮುಂದೆ ಇಟ್ಕೊಂಡಿದ್ದೀನಿ. ನೋಡಿ ಪಟ್ಟಿ ಕಂಪ್ಲೀಟ್ ಮಾಡೋಣ. ನೋಡಿ ಎಷ್ಟು ನೀಟಾಗಿ ಪೈಪಿಂಗ್ ಬಂತು. ನೋಡಿ ನಮಗೆ ಎಷ್ಟು ಅಗಲ ಬೇಕು ಅಷ್ಟು ಮಾಡ್ಕೋಬೋದು, ಸಣ್ಣ ದೊಡ್ಡದ ಪೈಪಿಂಗು. ಈಗ ನಾನು ನೋಡಿ ಎರಡು ತೋಳ ಜಾಯಿಂಟ್ ಮಾಡ್ಕೊಬಂದೆ. ಜಾಯಿಂಟ್ ಮಾಡಿಕೊಂಡು ಸೈಡಿಗೆ ಹೊಲಿಗೆ ಹಾಕಬೇಕಲ್ಲ, ಫಿನಿಶ್ ಮಾಡಬೇಕು. ಅದಕ್ಕೆ ನಾನು ಕಾಲು ಕಾಲು ಇಂಚಿಗೆ ಲೈನ್ ಗುರ್ತು ಹಾಕಿ ಎಳೆದಿಟ್ಕೊಂಡಿದ್ದೀನಿ. ಅದಕ್ಕೂ ಮೊದಲು ಇಲ್ಲಿ ಹಿಂಭಾಗದ್ದು ಸ್ವಲ್ಪ ಎಕ್ಸ್ಟ್ರಾ ಬರುತ್ತಲ್ಲ ಅದೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ ಬಟ್ಟೆಯ.
ಹಾಗೆ ತೋಳು ನಾನು ಆಮೇಲೆ ಗಡ್ಬಡಿ ಬೀಳಬಾರ್ದಂತ ಒಂಚೂರು ಜಾಸ್ತಿನೇ ಇಟ್ಕೊಳ್ತೀನಿ ಅಳತೆಗಿಂತ, ಅದೆಲ್ಲ ಕಟ್ ಮಾಡಿ ತೆಗೆದೆ. ಈಗ ನೋಡಿ ತೋಳು ಮತ್ತು ಬ ಬ್ಲೌಸ್ ಬಾಡಿ ಏನು ಜಾಯಿಂಟ್ ಮಾಡಿದ್ದೀವಲ್ಲ ಅದು ಮೇಲ್ಮುಖ ಬರುವಂಗೆ ಇಟ್ಕೊಂಡು ನೋಡಿ. ಇಲ್ಲ ಅಳತೆ ಈಗ ಅದರಿಂದ ಇದಕ್ಕೆ ಸರಿ ಬ್ಲೌಸು ತೋಳಿಟ್ಕೊಂಡು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಆಲ್ರೆಡಿ ಒಂದು ಜಡ್ ಕಚ್ಚಾ ಸ್ಟಿಚ್ ಹಾಕಿಟ್ಟಿದ್ದೀನಲ್ಲ, ಹಾಗಾಗಿ ಹೆಚ್ಚಿಗೆ ಇದಾಗೋದಿಲ್ಲ, ಕರೆಕ್ಟ್ ಬರುತ್ತೆ. ಈಗ ಇದು ಉಲ್ಟಾ ಮಡ್ಚ್ಕೊಂಡು ಮತ್ತೆ ಈ ಕಡೆಯಿಂದ ಇನ್ನೊಂದು ಸ್ಟಿಚ್ಚು ಹಾಕ್ಕೊಂಡು ಬರ್ತೀನಿ. ಇದು ಲಾಕ್ ಮಾಡಿ ನೋಡಿ. ಮತ್ತೆ ಮತ್ತೆ ನಾನು ಮಷೀನಿಂದ ಬ್ಲೌಸ್ ತೆಗೆಯೋದಿಲ್ಲ, ದಾರ ಕಟ್ ಮಾಡೋದಿಲ್ಲ. ಇದು ದಾರ ಹಿಂದೆ ಮುಂದೆ ಕಟ್ಟಾಗೋಗುತ್ತೆ, ಆ ಪ್ರಾಬ್ಲಮ್ಮು ಇಲ್ಲ. ಹಾಗೆ ಕೆಲಸನೂ ಫಾಸ್ಟ್ ಆಗುತ್ತೆ. ಆಗ ನಾನು ಹೀಗೆ ತೀರಿಸ್ಕೊಂಡು ತೀರಿಸ್ಕೊಂಡು ಹೊಲಿತೀನಿ ನೋಡಿ. ಇಲ್ಲೂ ಅಷ್ಟೇ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿ ಬ್ಲೌಸ್ ತೀರಿಸ್ಕೊಂಡು ಇನ್ನೊಂದು ಲೈನಿಗೆ ಹೋಗ್ತೀನಿ. ಅಲ್ಲೂ ಸ್ಟಾರ್ಟಿಂಗ್ ಲಾಕ್ ಮಾಡಿಕೊಂಡು ಸ್ಟಿಚ್ಚು ಮುಂದುವರ್ಸ್ಕೊ ಬರ್ತೀನಿ. ಈಗ ಎಲ್ಲ ಸ್ಟಿಚ್ಚು ಹೊಲಿದಿದ್ದಾಯಿತು. ಒಟ್ಟು ನಾನು ಟೋಟಲಿ ಐದು ಸ್ಟಿಚ್ ಹೊಲಿದೆ ನೋಡಿ, ಐದು ಲೈನ್ ಇದೆ. ಹೀಗೆ ಇನ್ನೊಂದು ಕಡೆಯೂ ಕುಡ್ಸ್ಕೊಂಡು ಬರ್ತೀನಿ. ಮುಂದಿನ ಭಾಗದಲ್ಲಿ ಕೈ ಹೊಲಿಗೆ ಮಾಡೋದು ತೋರಿಸ್ತೀನಿ.